ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣ ಬುರುಡೆ ಗ್ಯಾಂಗ್ ವಿರುದ್ಧ ಕೋಕಾ ಕಾಯ್ದೆಯನ್ನ ಪ್ರಯೋಗಿಸುತ್ತಾ SIT ಅನ್ನೋದು ಪ್ರಶ್ನೆ. ಕೋಕಾ ಅಸ್ತ್ರ ಪ್ರಯೋಗಕ್ಕೆ ಮುಂದಾಯ್ತ SIT ತಂಡ. ಕೋಕಾ ಕಾಯ್ದೆ ಕರ್ನಾಟಕ ಸಂಘಟಿತ ಅಪರಾಧ ನಿಯಂತ್ರಣ ಕಾಯ್ದೆ 2000 ಸಂಘಟಿತ ಅಪರಾಧ ತಡೆಯೋದಕ್ಕೆ ನಿಯಂತ್ರಿಸೋಕೆ ಜಾರಿಯಲ್ಲಿರುವಂತಹ ಕಾಯ್ದೆ. ಅಕ್ರಮವಾಗಿ ಕಾರ್ಯನಿರ್ವಹಿಸುವ ಗ್ಯಾಂಗ್ ಮಾಫಿಯಾ ವಿರುದ್ಧ ಪ್ರಯೋಗ, ಸುಳ್ಳು ದೂರು, ಜನರಲ್ಲಿ ಭಯ ಹುಟ್ಟಿಸುವ ವಿಡಿಯೋ, ಧಾರ್ಮಿಕ ಸಂಸ್ಥೆ ವಿರುದ್ಧ ನಿರಂತರ ಕೃತ್ಯಗಳ ಹಿನ್ನೆಲೆ ತನಿಖೆಯಲ್ಲಿ ಸಂಘಟಿತ ತಂಡದ ಭಾಗಿ ಸಾಬೀತಾದ್ರೆ ಕಾಯ್ದೆ ಪ್ರಯೋಗ ಆಗತ್ತೆ. ರಾಜ್ಯ ಸರ್ಕಾರದ ಅನುಮತಿಯನ್ನ ಪಡೆದು ಕೋಕಾ ಕಾಯ್ದೆಗೆ SIT ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈಗಿರುವ ಎಫ್ಐಆರ್ಗೆ ತನಿಖೆ ವೇಳೆ ಸಾಕ್ಷಿ ಸಿಕ್ಕಾಗ ಕೋಕಾ ಸೇರಿಸಬಹುದು. SIT ವರದಿಯನ್ನ ಕಳುಹಿಸಿ ಸರ್ಕಾರದ ಅನುಮತಿಯನ್ನ ಪಡೆದ ಮೇಲೆ ಕೋಕಾ ಜಾರಿಗೆ ತರಬಹುದು. ಹೊಸ ಎಫ್ಐಆರ್ ದಾಖಲಿಸಿ ತನಿಖೆ ಕೂಡ ನಡೆಸೋದಕ್ಕೆ ಅವಕಾಶ ಅನ್ನೋದು ಇದೆ. ಸೊ ರಾಜ್ಯ ಸರ್ಕಾರದ ಅನುಮತಿ ಇದರಲ್ಲಿ ಬೇಕೇ ಬೇಕಾಗತ್ತೆ. ಒಂದ್ ವೇಳೆ ರಾಜ್ಯ ಸರ್ಕಾರ ಅನುಮತಿ ಕೊಡ್ತು ಅಂತ ಅಂದ್ರೆ ಕೋಕಾ ಕಾಯ್ದೆ ಅಡಿಯಲ್ಲಿ ಏನೇನ್ ಬೇಕೋ ಆ ಎಲ್ಲ ರೀತಿಯಾಗಿ ವಿಚಾರಣೆಯನ್ನ ಮಾಡ್ತಾರೆ, ವಿಚಾರಣೆಗೆ ಒಳಪಡಿಸ್ತಾರೆ. ಈ ಕೋಕಾ ಕಾಯ್ದೆ ಏನ್ ಹೇಳುತ್ತೆ, ಎಷ್ಟು ಮಟ್ಟಿಗೆ ಎಫೆಕ್ಟಿವ್ ಆಗಿದೆ, ಯಾಕೆ ಕೋಕಾ ಕಾಯ್ದೆನೆ ಈ ಪ್ರಕರಣದಲ್ಲಿ ತರಬೇಕು ಅನ್ನುವಂತ ಚಿಂತನೆ ಆಗ್ತಾ ಇದೆ, ಸರ್ಕಾರದ ಒಪ್ಪಿಗೆ ಯಾಕೆ ಬೇಕು, ಇದ್ರ ಬಗ್ಗೆ ನೋಡೋದಾದ್ರೆ ನೋಡಿ, ಸೆಕ್ಷನ್ 3/1I ಮತ್ತು 3(1) ಈ ಸಂಘಟಿತ ಅಪರಾಧಕ್ಕೆ ಕನಿಷ್ಠ 5 ವರ್ಷ ಜೈಲು, ಗರಿಷ್ಠ ಜೀವಾವಧಿ ದಂಡ ಇದೆಯಂತೆ. ಸೆಕ್ಷನ್ 3(2 ಸಂಘಟಿತ ಅಪರಾಧಕ್ಕೆ ಸಹಾಯ ಮಾಡದವ್ರಿಗೂ ಕೂಡ ಅದೇ ಶಿಕ್ಷೆ. ಸೆಕ್ಷನ್ 3ರಲ್ಲಿ 4 ಸಂಘಟಿತ ಅಪರಾಧ ಗ್ಯಾಂಗ್ನ ಸದಸ್ಯ ಅಂತ ಸಾಬೀತು ಆದ್ರೆ ಶಿಕ್ಷೆ ಕನ್ಫರ್ಮ್ ಆಗುತ್ತೆ. ಇನ್ನು ಸೆಕ್ಷನ್ 3(5 ಸಂಘಟಿತ ಅಪರಾಧಿಗಳ ಹಣಕಾಸು, ಆಸ್ತಿ, ಸೌಲಭ್ಯ ಬಳಸಿದವ್ರಿಗೂ ಕೂಡ ಶಿಕ್ಷೆ ಆಗತ್ತೆ. ಸೆಕ್ಷನ್ 4 ಸಂಘಟಿತ ಅಪರಾಧಕ್ಕೆ ದೋಷಾರೋಪಣೆಯಾದ ಅವರ ಆಸ್ತಿ ಜಪ್ತಿಯನ್ನ ಕೂಡ ಮಾಡ್ಬೋದು, ಕೋಕಾ ಕಾಯ್ದೆ ಅದನ್ನು ಹೇಳತ್ತೆ. ಜಾಮೀನು ಸಿಗೋದು ಕೂಡ ತುಂಬಾ ಅಂದ್ರೆ ತುಂಬಾ ಕಠಿಣ ಅಂತ ಹೇಳಲಾಗ್ತಾ ಇದೆ. ಕೋಕಾ ಕಾಯ್ದೆ ಅಡಿಯಲ್ಲಿ ಏನಾದ್ರು ಪ್ರಕರಣ ದಾಖಲಿಸ್ಕೊಂಡ್ರು, ಕೋಕಾ ಕಾಯ್ದೆಗೆನ್ನ ಇಲ್ಲಿ ಅಪ್ಲೈ ಮಾಡಿದ್ರು ಅಂತ ಅಂದ್ರೆ ತೀವ್ರ ರೀತಿಯಾದಂಥ ಪರಿಣಾಮವನ್ನ ಬುರುಡೆ ಗ್ಯಾಂಗ್ ಎದುರಿಸ್ಬೇಕಾಗತ್ತೆ. ಇವರ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಳ್ಬಹುದು, ಜೀವಾವಧಿ ಶಿಕ್ಷೆಯನ್ನ ವಿಧಿಸಬಹುದು, ಕಠಿಣಾತಿ ಕಠಿಣ ಕ್ರಮಗಳನ್ನ ಕೈಗೊಳ್ಬಹುದು ಈ ಕೋಕಾ ಕಾಯ್ದೆ ಅಡಿಯಲ್ಲಿ. ಸೊ ಜಾಮೀನು ಸಿಗೋದು ಕೂಡ ತುಂಬಾ ಅಂದ್ರೆ ತುಂಬಾನೇ ಕಡಿಮೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಗರಿಷ್ಠ ಜೀವಾವಧಿ ದಂಡ, ಕನಿಷ್ಠ 5 ವರ್ಷ ಜೈಲು. ಮತ್ತೆ ಇದ್ರಲ್ಲಿ ಹೇಗೆ ಅಂತಂದ್ರೆ ಇವ್ರಿಗೆ ಸಹಾಯ ಮಾಡಿದವ್ರಿಗೆ, ಇವ್ರ ಹಣ ಬಳಕೆ ಮಾಡ್ಕೊಂಡವ್ರಿಗೆ ಎಲ್ಲರಿಗೂ ಕೂಡ ಶಿಕ್ಷೆಯನ್ನ ವಿಧಿಸಬಹುದು. ಇದನ್ನ ಕೋಕಾ ಕಾಯ್ದೆ ಹೇಳುತ್ತೆ. ಈ ಕಾಯ್ದೆಯನ್ನ ಜಾರಿಗೆ ತರಬಹುದು ಅನ್ನೋದನ್ನ ಹೇಳಲಾಗ್ತದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈ ಕೋಕಾ ಕಾಯ್ದೆ ಸೊ ಇದಕ್ಕೆ ಸಂಬಂಧಪಟ್ಟಂತೆಗೆ SIT ಚಿಂತನೆ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಒಂದ್ ವೇಳೆ ಜಾರಿ ಆದ್ರೆ ಸಾಧಕ ಬಾಧಕಗಳನ್ನ ನಾವು ನೋಡೋದಾದ್ರೆ ಎಷ್ಟು ಮಟ್ಟಿಗೆ ಎಫೆಕ್ಟಿವ್ ಆಗಿರುತ್ತೆ, ಯಾರಿಗೆಲ್ಲ ಸಮಸ್ಯೆ ತಂದೊಡುತ್ತೆ ಅಂತ.
ನೀತಿ ಹೌದು, ಯಾಕಂದ್ರೆ ಸಂಘಟಿತ ಅಪರಾಧ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ ಅಂತ ಹೇಳ್ಬೋದು. ಯಾಕಂದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಪ್ಲಾನ್ ಮಾಡಿ ದೇಶ ವಿದೇಶದಲ್ಲಿ ಇದನ್ನ ಸಂಚಲನ ಸೃಷ್ಟಿ ಮಾಡಿ ಇಂಥ ಒಂದು ಕಥೆಯನ್ನ ಕಲ್ಪಿಸಿ, ಅಂದ್ರೆ ನಾರ್ಮಲ್ ಆಗಿ ಮಲಯಾಳಂ ಫಿಲಮ್ಗಳಲ್ಲಿ ಇಂಥ ಕ್ರೈಮ್ ಥ್ರಿಲ್ಲರ್ಗಳನ್ನ ನಾವು ನೋಡ್ತೀವಿ. ಆದ್ರೆ ಈ ಪರಿಯಾಗಿ ಪ್ಲಾನ್ ಮಾಡೋದಕ್ಕೆ ಇನ್ ಕೇಸ್ ಈಗ ಚಿನ್ನಯ್ಯ ಹೇಳಿದ ರೀತಿಯಲ್ಲೇ ಇದೊಂದು ಆರ್ಗನೈಸ್ಡ್ ಕ್ರೈಮ್, ಪ್ರೀ ಪ್ಲಾನ್ಡ್, ಒಂದು ಪೂರ್ವ ಉದ್ದೇಶಿತ ದ್ವೇಷಪೂರಿತವಾಗಿರುವಂತಹ ಹುನ್ನಾರ ಅನ್ನೋದು ಪ್ಲಾನ್ ಆದ್ರೆ ನಿಜಕ್ಕೂ ಕೂಡ ಇಂಥ ರೀತಿಯ ಪ್ಲಾನ್ ಅಥವಾ ಇಂಥ ಒಂದು ಪ್ರಕರಣ ನಮ್ಮ ಭಾರತದಲ್ಲಿ ಆಗಿರುವಂಥದ್ದು ಬಹಳ ಕಮ್ಮಿ ಅಂತ ಹೇಳ್ಬೋದು. ಯಾಕಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಸುದ್ದಿಯನ್ನ ಮಾಡಿದಂತಹ ಪ್ರಕರಣ ಮತ್ತು ಎಲ್ಲಿಂದಲೋ ಒಂದು ಬುರುಡೆಯನ್ನ ತೆಗೆದುಕೊಂಡು ಬಂದು ಅದು ಯಾರದ್ದೋ ಕೈಯಲ್ಲಿ ಕೊಟ್ಟು ಇದನ್ನ ನಾವು ಮಣ್ಣಡಿಗಡೆ ಹೂತು ಹಾಕಿದ್ವಿ, ಇದನ್ನ ತೆಗೆದುಕೊಂಡು ಹೋಗಿ ಪೊಲೀಸರ ಮುಂದೆ ಒಪ್ಪಿಸಿ ನಾನೇ ಇದನ್ನ ಮಣ್ಣಡಿ ಹೂತು ಹಾಕಿದ್ದೆ, ಅದನ್ನ ತೆಗೆದು ಕೊಡ್ತಾ ಇದ್ದೀನಿ, ಇನ್ನೂ ಹೆಣಗಳನ್ನ ತೋರಿಸ್ತೀನಿ, ನೂರಾರು ಶವ, ನೂರಾರು ಹೆಣಗಳು, ಎಲ್ಲವೂ ಬಹುತೇಕ ಅತ್ಯಾಚಾರವಾಗಿತ್ತು, ಕೊಲೆಯಾಗಿತ್ತು, ಲೈಂಗಿಕ ಆಕ್ರಮಣವಾಗಿತ್ತು, ಈ ತರ ಎಲ್ಲ ಒಂದು ಸ್ಟೋರಿಗಳನ್ನ ಕ್ರಿಯೇಟ್ ಮಾಡಿರೋದು, ಈ ತರ ಮಾಡಿರುವಂಥದ್ದು ನಿಜಕ್ಕೂ ಕೂಡ ಇದೊಂದು ದೊಡ್ಡ ಸಂಘಟಿತವಾದ ಅಪರಾಧದ ರೀತಿಯಲ್ಲೇ ಕಾಣಿಸ್ತಾ ಇದೆ. ಇನ್ ಕೇಸ್ ಚಿನ್ನಯ್ಯ ಏನಿದನ್ನ ಹೇಳಿದನೋ ಅದು ಪ್ರೂವ್ ಆದ್ರೆ, ಸೊ SIT ಇವರ ವಿರುದ್ಧ, ಈ ಪ್ರಕರಣದ ವಿರುದ್ಧ ಈಗ ಈತ ಹೇಳ್ತಾ ಇದೆ ನಾನು ಪಾತ್ರಧಾರಿ ಅಂತ, ಇದರ ಹಿಂದೆ ಸೂತ್ರಧಾರಿಗಳು ಇದ್ರೆ ಆ ಟೀಮ್ ಏನಿದೆ ಅವರ ವಿರುದ್ಧ COCA act ಅನ್ನ ಜಾರಿ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಸಂಘಟಿತ ಅಪರಾಧ ಕಾಯ್ದೆ, ಸೊ ಆರ್ಗನೈಸ್ಡ್ ಕ್ರೈಮ್ ಅನ್ನುವಂಥ ಅಡಿಯಲ್ಲಿ ಇದನ್ನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಮತ್ತು ಯಾಕಂದ್ರೆ SITಗೂ ಕೂಡ ಇದು ಬಹಳ ಅವಶ್ಯಕವಾಗಿದೆ. ಇಲ್ಲಿ ಯಾರನ್ನೇ ವಶಕ್ಕೆ ಪಡೆದಂತ ಸಂದರ್ಭ ಜಾಮೀನು ಮತ್ತೊಂದು ಮಗದೊಂದು ಅನ್ನುವಂಥದ್ದು ಇರುತ್ತೆ. ಆದರೆ ಕೋಕಾ ಜಾರಿ ಮಾಡಿದ ಕೂಡಲೇ ಅವರಿಗೆ ಜಾಮೀನು ಕೂಡ ಅಷ್ಟು ಸುಲಭದಲ್ಲಿ ಸಿಗೋದಿಲ್ಲ ಮತ್ತು ಅವರ ಆಸ್ತಿ ಜಪ್ತಿ ಮಾಡೋದಕ್ಕೂ ಕೂಡ ಇದ್ರಲ್ಲಿ ಸಾಧ್ಯತೆ ಇದೆ. ಮತ್ತು ಅವರಿಗೆ ಕಠಿಣಾತಿ ಕಠಿಣ ಅಂದ್ರೆ ಜೀವಾವಧಿ ಶಿಕ್ಷೆಯವರೆಗೂ ಕೂಡ ಇದು ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಬೇಲ್ ಕೂಡ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಹಾಗಾಗಿ SIT ಏನಾದ್ರೂ ಇದನ್ನ COCA act ಅಡಿಯಲ್ಲಿ ಮಾಡುತ್ತಾ, ಯಾಕಂದ್ರೆ ಈ ಒಂದು ಪ್ರಕರಣದಿಂದಾಗಿ ಇಷ್ಟು ವರ್ಷ ಮಾಡ್ತಾ ಬಂದಂತ ಹೋರಾಟಕ್ಕೂ ಕೂಡ ಒಂದು ರೀತಿ ಕಪ್ಪು ಚುಕ್ಕೆ ಬಂದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಅದೆಲ್ಲವೂ ಸುಳ್ಳು ಅನ್ನುವಂಥ ವಾತಾವರಣ ಅಥವಾ ಅದೆಲ್ಲವೂ ಸುಳ್ಳು ಅನ್ನುವಂಥ ಚರ್ಚೆಗಳು ನಡೀತಾ ಇರೋದು, ಪದೇ ಪದೇ ಪುನರಾವರ್ತನೆ ಇದು ಆಗ್ತಾ ಇರೋದ್ರಿಂದಾಗಿ ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು, ಸಾರ್ವಜನಿಕ ವಲಯದಲ್ಲಿ ಜನರ ಮನಸ್ಸಿಗೆ ಘಾಸಿಯನ್ನ ಒಳಪಡಿಸುವಂತ ರೀತಿಯಲ್ಲಿ. ಯಾಕಂದ್ರೆ ಈಗ ಸಮೀರ್ ಪ್ರಕರಣವನ್ನೇ ತೆಗೆದುಕೊಳ್ಬಹುದು. ಬಹುಶಃ ನಾವು ನೀವು ಎಲ್ಲರೂ ಕೂಡ ಆ ವಿಡಿಯೋವನ್ನ ನೋಡಿದ ಸಂದರ್ಭ ಪ್ರಾರಂಭಿಕ ಹಂತದಲ್ಲಿ ಈ ತರನೂ ಆಗಿದ್ಯಾ, ಈ ತರನೂ ಹೇಗೆ ಸಾಧ್ಯ ಆಯಿತು, ಇಷ್ಟು ಕ್ರೂರ ಮನುಷ್ಯರು ಇರೋದಕ್ಕೆ ಸಾಧ್ಯನಾ, ಎಂಥ ಭಯಾನಕ ಘಟನೆ ಇದೆ ಅನ್ನುವಂಥ ರೀತಿಯಲ್ಲಿ ಸಾರ್ವಜನಿಕ ವಲಯದಲ್ಲೂ ಕೂಡ ಜನರು ಆಕ್ರೋಶಕ್ಕೆ ಒಳಗಾಗಿದ್ರು. ಮತ್ತು ಆತ ಕೂಡ ತನ್ನ ವಿಡಿಯೋದಲ್ಲಿ ಪ್ರವೋಕ್ ಮಾಡುವ ರೀತಿಯಲ್ಲಿ ನಿಮ್ಮ ರಕ್ತ ಕುದಿಯೋದಿಲ್ವಾ ಈ ವಿಡಿಯೋವನ್ನ ನೋಡಿದಂಥ ಸಂದರ್ಭ, ಇನ್ನೂ ನಿಮ್ಮ ರಕ್ತ ಕುದಿಲಿಲ್ಲ ಅಂದ್ರೆ ಆ ತರ ಆ ಎಲ್ಲ ಅಂಶಗಳನ್ನ ಯೂಸ್ ಮಾಡಿದ್ದ. ಹಾಗಾಗಿ ಇದಕ್ಕೆ ಕೋಕಾ ಯೂಸ್ ಮಾಡುವಂತ ಅವಕಾಶಗಳು ಇದೆ. ಯಾಕಂದ್ರೆ ಜನರ ಭಾವನೆಯನ್ನ ಕೆರಳಿಸಿ ಒಂದು ಅಪರಾಧವನ್ನ ಮಾಡೋದು, ಒಂದು ಸಂಘಟನಾತ್ಮಕವಾಗಿ ಸಾಕಷ್ಟು ಜನ ಸೇರ್ಕೊಂಡು ಆರ್ಗನೈಸ್ಡ್ ಆಗಿ 1-2 ತಿಂಗಳಲ್ಲ, 1 ವರ್ಷದ ಹಿಂದೆ, 2 ವರ್ಷದ ಹಿಂದೆ ಬ್ಲೂ ಪ್ರಿಂಟ್ ಮಾಡಿ, ಪ್ಲಾನ್ ಮಾಡಿ, ಅದನ್ನ ಎಕ್ಸಿಕ್ಯೂಟ್ ಮಾಡಿ ಬೇಕಾದಂತ ಲೀಗಲ್ ಆಸ್ಪೆಕ್ಟ್ಸ್ ಗಳನ್ನ ಕೂಡ ಬಳಸಿಕೊಂಡು ಇವರು ಮಾಡಿರುವಂತ ಕ್ರೈಮ್ ಆಗಿರೋ ಕಾರಣದಿಂದಾಗಿ SIT ಇದಕ್ಕೆ COCA act ಅನ್ನ ಜಾರಿ ಮಾಡೋ ಸಾಧ್ಯತೆ ಇದೆ. ಇನ್ ಕೇಸ್ ಅದು ಮಾಡಿದ್ರು ಕೂಡ ಅವರ ತನಿಖೆಗೂ ಕೂಡ ಬಹಳ ಯೂಸ್ಫುಲ್ ಆಗುತ್ತೆ ಅನ್ನೋದು ಅವರ ಲೆಕ್ಕಾಚಾರವಾಗಿದೆ. ಯಾಕಂದ್ರೆ ಇದಕ್ಕೆ ಜಾಮೀನು ಸಿಗುವಂತದ್ದು ಬಹಳ ಕಷ್ಟ, ಸಿಗೋದೇ ಇಲ್ಲ ಕೆಲವು ಸಂದರ್ಭಗಳಲ್ಲಿ. ಮತ್ತೆ ಶಿಕ್ಷೆಯ ಪ್ರಮಾಣ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ. ಕೆಲವೊಂದು ಹಂತದಲ್ಲಿ ಇದು ಜೀವಾವಧಿ ಶಿಕ್ಷೆಯವರೆಗೂ ಕೂಡ ಹೋಗುತ್ತೆ ಅನ್ನುವಂತಹ ಮಾತುಗಳು ಕೂಡ ಇದೆ. ಹಾಗಾಗಿ SIT ಅಧಿಕಾರಿಗಳು ಈ ಬಗ್ಗೆ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಪೂರಕವಾದ ಸಾಕ್ಷ್ಯ ದಾಖಲೆ ಮತ್ತು ಯಾರೆಲ್ಲ ಇದರಲ್ಲಿ ಭಾಗಿಯಾಗಿದ್ದಾರೆ, ಈ ಟೀಮ್ನ ಹಿನ್ನೆಲೆ ಏನು, ಯಾರೆಲ್ಲ ಇದರಲ್ಲಿ ಇದ್ದಾರೆ, ಅವರೆಲ್ಲ ಜಾತಕವನ್ನ ಪಡೆದುಕೊಂಡು ಅವರೆಲ್ಲರ ಪಾಲುದಾರಿಕೆಯ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಂಡು ಬಳಿಕ SIT ಈ ಕೋಕಾ ಅಸ್ತ್ರವನ್ನ ಹೂಡುವಂತಹ ಸಾಧ್ಯತೆಗಳನ್ನ ಅಲ್ಲಗಳೆಯುವಂತಿಲ್ಲ ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.